ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇನ್ಸ್ಟೆಂಟಾಗಿ ರವಾ ದೋಸೆ ಮಾಡೋದು ಹೇಗೆ ಅಂತ ನೋಡೋಣ. ನೀವೇನು ಅಕ್ಕಿ ರುಬ್ಬಬೇಕಾಗಿಲ್ಲ, ಉದ್ದಿನಬೇಳೆ ಬೇಡ, ಒಂದು ನೈಟು ಇಡಬೇಕಾಗಿಲ್ಲ. ತುಂಬಾ ರುಚಿಯಾಗಿರುತ್ತೆ ರವಾ ದೋಸೆ. ತಕ್ಷಣಕ್ಕೆ ಬೇಕು ಅಂದಾಗೂ ಮಾಡ್ಕೊಳ್ಬೋದು, ಮಕ್ಕಳಿಗೆ ಸ್ಕೂಲ್ಗೆ ಬಾಕ್ಸ್ಗೂ ಆಗುತ್ತೆ, ಬ್ಯಾಚುಲರ್ಸ್ಗೂ ಅಷ್ಟೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಒಂದು ಕಪ್ಪಷ್ಟು ರವೆ ತಗೊಂಡಿದ್ದೀನಿ, ಚಿರೋಟಿ ರವೆ. ನಾವು ಯಾವ ಕಪ್ಪಲ್ಲಿ ರವೆ ತಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು, ಕಾಲು ಕಪ್ಪಷ್ಟು ಗೋಧಿ ಹಿಟ್ಟು. ನೋಡಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದು ಎರಡರಿಂದ ಮೂರು ಹಾಕ್ಕೊಂಡಿದ್ದೀನಿ ನಾನು, ಕರಿಬೇವು ಸ್ವಲ್ಪ, ಮತ್ತು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಶುಂಠಿ ತುರಿದಿರೋಂಥದ್ದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಒಂದು ಕಾಲು ಸ್ಪೂನಷ್ಟು, ಜಾಸ್ತಿ ಬೇಡ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಎಲ್ಲ ಒಂದ್ಸರಿ ನೀರು ಹಾಕೋದಕ್ಕೆ ಮುಂಚೆನೇ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ರುಚಿಯಾಗಿರುತ್ತೆ. ನಾವು ಯಾವಾಗಲೂ ಒಂದೇ ಥರ ದೋಸೆ ತಿನ್ನೋದಕ್ಕಿಂತ ಈ ಥರ ದೋಸೆ, ಇವಾಗ ಇದಕ್ಕೆ ನಾವು ಚಟ್ನಿನೇ ಬೇಕಾಗಲ್ಲ, ಅಷ್ಟು ಟೇಸ್ಟಿ ಇರುತ್ತೆ. ಈಗ ನೋಡಿ, ಒಂದು ಕಪ್ಪು ರವೆ ಹಾಕಿದ್ದೀವಿ, ಮೂರು ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು. ಒಂದು ಕಪ್ಗೆ ಮೂರು ಕಪ್ಪು ಬೇಕಾದರೆ ಆಮೇಲೆ ನೋಡಿಕೊಂಡು ಇನ್ನೊಂದು ಅರ್ಧ ಕಪ್ಪು ಸೇರಿಸ್ಕೊಳ್ಬೋದು. ಅದು ನೆಂದಾಗ ಸ್ವಲ್ಪ ಗಟ್ಟಿಯಾಗುತ್ತೆ, ಇಲ್ಲಾಂದರೆ ಸಾಕಾಗುತ್ತೆ. ನೋಡಿ, ಗಂಟಿಲ್ದಂಗೆ ನಿಧಾನಕ್ಕೆ ನೀಟಾಗಿ ಕಲಿಸ್ಕೊಳ್ಬೇಕು. ಕೈಯಲ್ಲೂ ಕಲಿಸ್ಕೊಳ್ಬೋದು ಗಂಟಿಲ್ದಂಗೆ. ನೋಡಿ, ಅದಕ್ಕೆ ಬರುತ್ತೆ. ನೋಡಿ, ಒಂಚೂರು ಗಂಟಿಲ್ದಂಗೆ ಕಲಸಿದ್ದೀನಿ. ಇದು ಒನ್ ಅವರು ನೆನೆಯೋಕ್ಕೆ ಬಿಡಬೇಕು, ತಟ್ಟೆ ಮುಚ್ಚಿ ಒನ್ ಅವರ್ ಆಗಬೇಕು, ಚೆನ್ನಾಗಿ ಬರುತ್ತೆ ಆಗ ದೋಸೆ. ಅಷ್ಟೊತ್ತಿಗೆ ನೋಡಿ ಹುರ್ಗಡ್ಲೆ ಚಟ್ನಿ. ನೋಡಿ, ಒಂದು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ. ನಿಮಗೆ ಹಸಿಕಾಯಿ ಬೇಡ ಅಂದರೆ ಹುರ್ಗಡ್ಲೆನೂ ಹಾಕ್ಕೊಳ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಐದರಿಂದ ಆರು. ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರಾಕಿ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ.
ತುಂಬಾ ಚೆನ್ನಾಗಿರುತ್ತೆ ಈ ಥರ ಚಟ್ನಿ, ತಕ್ಷಣಕ್ಕೆ ಮಾಡ್ಕೊಳ್ಬೋದು. ನೋಡಿ ಚಟ್ನಿ ಆಗಿದೆ. ನೋಡಿ ದೋಸೆದೆಲ್ಲ ನಾವೇನು ಕಲಸಿಟ್ಟಿದ್ದೀವಿ ರವೆದು ಎಲ್ಲ ನೆಂದಿದೆ, ಒನ್ ಅವರ್ ಆಗಿದೆ. ಸ್ವಲ್ಪ ಗಟ್ಟಿ ಅನಿಸ್ತು ಅಂದರೆ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಸೇರಿಸ್ಕೊಳ್ಬೋದು. ಮೂರುವರೆ ಕಪ್ಪಷ್ಟು ನೀರು ಹಿಡಿಯುತ್ತೆ. ಸ್ವಲ್ಪ ತೆಳುವಿದ್ರೇ ಚೆಂದ ಇದು ಹಾಕೋದಕ್ಕೆಲ್ಲ, ತುಂಬ ಗಟ್ಟಿ ಇರಬಾರ್ದು, ರೊಟ್ಟಿ ಥರ ಬಂದ್ಬಿಡುತ್ತೆ ಗಟ್ಟಿ ಇತ್ತು ಅಂದರೆ. ನೋಡಿ ಅದಕ್ಕಿದ್ರೆ ನೋಡಿ ಹೆಂಚು ಕಾದಿದೆ. ನೋಡಿ ಈಗ ಈ ಥರ ತೆಳುವಾಗಿ ಹಾಕಬೇಕು, ಮಂದ ಇರಬಾರ್ದು. ಚೆನ್ನಾಗಿ ರೋಸ್ಟ್ ಆಗುತ್ತೆ ತೆಳುವಾಕಿದ್ರೆ. ನೋಡಿ ಈಗ ಅದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು ಸ್ವಲ್ಪ. ಎಲ್ಲಿ ಹೋಲ್ ಇದೆಯೇ ಆ ಗ್ಯಾಪಲ್ಲೆಲ್ಲ ಎಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ನಾವು ಎಷ್ಟು ಬೇಕಾದರೂ ರೋಸ್ಟ್ ಮಾಡ್ಕೊಳ್ಬೋದು. ನೀವು ಸ್ವಲ್ಪ ಕಲರ್ ಚೇಂಜ್ ಆಗ್ತಾನೆ ಎತ್ಬೋದು, ಇಲ್ಲಾಂದರೆ ಸ್ವಲ್ಪ ನೋಡಿ ಈ ಕಲರ್ ಬಂದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಚಟ್ನಿನೇ ಬೇಡ, ಹಾಗೆ ತಿನ್ಬೋದು. ನೋಡಿ ರೆಡಿ ಆಯಿತು. ನೋಡಿ ಮತ್ತೊಂದು ಹಾಕ್ತಾಯಿದ್ದೀನಿ. ಜಸ್ಟ್ ಸುಮ್ಮನೆ ಈ ಥರ ಸೌಟಲ್ಲಿ ಈ ಥರ ಅಂದರೆ ಚೆನ್ನಾಗಿ ನೋಡಿ ಆ ಹೋಲ್ ಇರಬೇಕು ಹಾಕಿದಾಗ, ಆಗಲೇ ಅದು ಚುಮ್ ತುಂಬ ಚೆನ್ನಾಗಿ ಆಗುತ್ತೆ. ಬೇಯಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ ಆ ಹೋಲ್ಗೆಲ್ಲ ಎಣ್ಣೆ ಹಾಕಿದ್ರೆ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯುತ್ತೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೀವು ಎಷ್ಟು ಬೇಕಾದರೂ ಸ್ವಲ್ಪ ಇನ್ನೂ ಡಾರ್ಕಾಗಿ ಮಾಡಿಕೊಂಡ್ರು ಮಾಡ್ಕೊಳ್ಬೋದು. ಸ್ವಲ್ಪ ಗೋಲ್ಡನ್ ಕಲರ್ ನೋಡಿ ಈ ಥರ ಬಂದರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಆಯಿತು. ನೀವೇನು ಉಲ್ಟಾ ತಿಕ್ಸೋದು ಬೇಡ, ಹಾಗೇನು ತಿನ್ಬೋದು. ನೋಡಿ ರೆಡಿಯಾಗಿದೆ. ಚಟ್ನಿ ಜೊತೆ ತುಂಬಾ ಚೆನ್ನಾಗಿದೆ. ಚಟ್ನಿನೇ ಬೇಕಾಗಿಲ್ಲ, ಹಾಗೆ ತಿನ್ಬೋದು. ಬೇಕಂದರೆ ಮೊಸರಲ್ಲೂ ಸ್ವಲ್ಪ ಇದ್ರೂ ಸರೋಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಳ ಬಾಕ್ಸ್ಗೆಲ್ಲ ಈಸಿಯಾಗೆ ಮಾಡಿಕೊಡ್ಬೋದು. ದೋಸೆ ಅಂದರೆ ಹಿಂದಿನ ದಿವಸನೇ ಪ್ರಿಪೇರ್ ಮಾಡ್ಕೊಳ್ಬೇಕು. ನೋಡಿ. Thank you friends.